ಓಂ ಶಾಂತಿ ಆತ್ಮೀಯರೇ, ಒಂದು ತಿಂಗಳು ಮಾಡಬೇಕಾಗಿರುವಂಥ ವಿಘ್ನ ವಿನಾಶಕ ಭಟ್ಟಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇದು ಬಹಳ ಸುಲಭವಾಗಿದೆ. ನಾನು ಮಾಸ್ಟರ್ ಸರ್ವಶಕ್ತಿವಂತ ಆತ್ಮ ಆಗಿದ್ದೇನೆ ಎಂದು ಮೂರು ಬಾರಿ ದೃಢವಾಗಿ ಹೇಳ್ಕೊಳ್ಬೇಕು ಹಾಗೂ ನಾನು ವಿಘ್ನ ವಿನಾಶಕ ಆತ್ಮ ಆಗಿದ್ದೇನೆ ಅಂತ ನಂತರ ಮೂರು ಬಾರಿ ದೃಢವಾಗಿ ಹೇಳ್ಕೊಳ್ಬೇಕು. ಅದಾದ ನಂತರ ಹತ್ತು ನಿಮಿಷ ನಿರ್ಸಂಕಲ್ಪ ಸ್ಥಿತಿಯಲ್ಲಿ ಕುಳಿತುಕೊಳ್ಬೇಕು. ಆರಂಭದಲ್ಲಿ ಹತ್ತು ನಿಮಿಷ ಕೂತ್ಕೋಬೇಕು. ಹತ್ತು ನಿಮಿಷದ ಸಿದ್ಧಿಯನ್ನು ಪಡೆದ ನಂತರ ಹದಿನೈದು ನಿಮಿಷ, ಇಪ್ಪತ್ತು ನಿಮಿಷ ಈ ರೀತಿಯಾಗಿ ನಾವು ನಿರ್ಸಂಕಲ್ಪ ಸ್ಥಿತಿಯಲ್ಲಿ ಕುಳಿತುಕೊಳ್ಳುವ ಸಮಯವನ್ನು ವಿಸ್ತರಿಸ್ಕೊಳ್ತಾ ಹೋಗೋಣ. ಹಾಗೂ ಗರಿಷ್ಠ ಅಂದರೆ ಈ ಒಂದು ತಿಂಗಳು ಆಗುವುದರೊಳಗೆ ಒಂದು ಗಂಟೆನಾದರೂ ನಾವು ಕೂತ್ಕೊಳ್ಳೋದು ನಮಗೆ ಅಭ್ಯಾಸವಾಗಬೇಕು, ಅಥವಾ ಕನಿಷ್ಠ ಮೂವತ್ತು ನಿಮಿಷಕ್ಕಾದರೂ ನಾವು ಬರುವ ಹಾಗೆ ಆಗಬೇಕು. ಈ ರೀತಿಯಾಗಿ ಮಾಡಿದ್ರೆ ಬಹಳ ಸ್ಪಷ್ಟವಾದ ವಿಘ್ನ ವಿನಾಶಕ ಆಭಾಮಂಡಲ ನಮ್ಮ ಸುತ್ತ ರಚಿಸಲ್ಪಡುತ್ತೆ ಮತ್ತು ನಮ್ಮ ವಿಘ್ನಗಳೆಲ್ಲವೂ ವಿನಾಶವಾಗುತ್ತೆ, ನಮ್ಮ ಪರಿವಾರದವರ ವಿಘ್ನವೂ ವಿನಾಶವಾಗುತ್ತದೆ. ಓಂ ಶಾಂತಿ.